ತಮ್ಮ ವಿರುದ್ಧ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅಂತ ಕಾಂಗ್ರೆಸ್ ಶಾಸಕ ಎಂಪಿ ರವೀಂದ್ರ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಕಿಡಿಗೇಡಿಗಳು ತಮ್ಮ ವಿರುದ್ಧ ವಿಡಿಯೋ ತುಣುಕೊಂದನ್ನ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. 26 ಸೆಕೆಂಡ್ನ ವಿಡಿಯೋದಲ್ಲಿ ಯುವತಿಯೊಬ್ಬರ ಜೊತೆಗೆ ಇರುವ ದೃಶ್ಯವಿದೆ. ಇದು ಕಿಡಿಗೇಡಿಗಳು ಮಾಡಿರುವಂತಹ ಕೃತ್ಯವಾಗಿದ್ದು ರಾಜಕೀಯ ವೈರಿಗಳು ಈ ರೀತಿ ಮಾಡಿರುವ ಶಂಕೆ ಇದೆ ಅಂತ ದೂರಿನಲ್ಲಿ ಹೇಳಿದ್ದಾರೆ. ಕೂಡಲೇ ಆರೋಪಿಗಳನ್ನ ಪತ್ತೆ ಹಚ್ಚಿ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿರುವ ವಿಡಿಯೋವನ್ನ ತೆಗೆಯುವಂತೆ ಶಾಸಕ ಎಂಪಿ ರವೀಂದ್ರ ದೂರು ನೀಡಿದ್ದಾರೆ. ದೂರು ದಾಖಲಿಸಿಕೊಂಡಿರುವ ಪೊಲೀಸರು ಹಾಗೂ ಸೈಬರ್ ಕ್ರೈಂ ವಿಭಾಗದ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ತಮ್ಮ ವಿರುದ್ಧ ವಿಡಿಯೋ ಒಂದು ಹರಿದಾಡ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ ಅಂತ ಶಾಸಕ ಎಂಪಿ ರವೀಂದ್ರ ಈಗ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ಪೊಲೀಸ್ ಠಾಣೆಗೆ ಶಾಸಕರು ದೂರು ಕೊಟ್ಟಿದ್ದಾರೆ. ಇನ್ನು ಕಿಡಿಗೇಡಿಗಳು ಈ ಕೃತ್ಯ ಎಸಗಿರುವ ಬಗ್ಗೆ ಅವರು ಶಂಕೆಯನ್ನ ವ್ಯಕ್ತಪಡಿಸಿದ್ದು, ಆದಷ್ಟು ಬೇಗ ಅವರನ್ನ ಪತ್ತೆ ಹಚ್ಚಿ ಶಿಕ್ಷೆ ಕೊಡಬೇಕು, ಜೊತೆಗೆ ಈ ವಿಡಿಯೋ ತುಣುಕನ್ನ ಸೋಷಿಯಲ್ ನೆಟ್ವರ್ಕ್ ಸೈಟ್ನಿಂದ ತೆಗೀಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಈಗ ವೈರಲ್ ಆಗಿದೆ. ಈ ವಿಡಿಯೋವನ್ನ ತೆಗೆದು ಹಾಕಬೇಕು, ಹಾಗೆ ಇದನ್ನ ಯಾರು ಮಾಡಿದ್ದಾರೆ, ರಾಜಕೀಯ ವೈರಿಗಳು ಮಾಡಿರುವಂತಹ ಶಂಕೆ ಇದ್ದು ಅವರನ್ನ ಆದಷ್ಟು ಬೇಗ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು ಅಂತ ಸೈಬರ್ ಕ್ರೈಂ ಪೊಲೀಸರಿಗೆ ಹಾಗೆ ಪೊಲೀಸ್ ಸ್ಟೇಷನ್ಗೆ ಅವರು ದೂರನ್ನ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ 26 ಸೆಕೆಂಡ್ನ ವಿಡಿಯೋ ಆಗಿದ್ದು ಅದರಲ್ಲಿ ಯುವತಿ ಜೊತೆಗೆ ರವೀಂದ್ರ ಅವರಿರುವಂತಹ ದೃಶ್ಯಗಳಿವೆ. ಹಾಗಾಗಿ ಇದು ನಿಜವಾದ ವಿಡಿಯೋನ ಅಥವಾ ಇದರಲ್ಲಿ ಹಿಂದೆ ಏನಾದರೂ ಹುನ್ನಾರ ಅಡಗಿದೆಯಾ, ಇದು ನಿಜವಾಗ್ಲೂ ಕಿಡಿಗೇಡಿಗಳ ಕೃತ್ಯನ, ಈ ಬಗ್ಗೆ ಸೂಕ್ತ ತನಿಖೆ ನಂತರವಷ್ಟೇ ಗೊತ್ತಾಗಬೇಕಾಗಿದೆ. ತಮ್ಮ ವಿರುದ್ಧ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅಂತ ಕಾಂಗ್ರೆಸ್ ಶಾಸಕ ಎಂಪಿ ರವೀಂದ್ರ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಕಿಡಿಗೇಡಿಗಳು ತಮ್ಮ ವಿರುದ್ಧ ವಿಡಿಯೋ ತುಣುಕೊಂದನ್ನ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. 26 ಸೆಕೆಂಡ್ನ ವಿಡಿಯೋದಲ್ಲಿ ಯುವತಿಯೊಬ್ಬರ ಜೊತೆಗೆ ಇರುವಂತಹ ದೃಶ್ಯವಿದೆ. ಇದು ಕಿಡಿಗೇಡಿಗಳು ಮಾಡಿರುವ ಕೃತ್ಯವಾಗಿದ್ದು ರಾಜಕೀಯ ವೈರಿಗಳು ಈ ರೀತಿ ಮಾಡಿರುವ ಶಂಕೆ ಇದೆ ಅಂತ ತಮ್ಮ ದೂರಿನಲ್ಲಿ ಹೇಳಿದ್ದಾರೆ. ಕೂಡಲೇ ಆರೋಪಿಗಳನ್ನ ಪತ್ತೆ ಹಚ್ಚಿ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿರುವ ವಿಡಿಯೋವನ್ನ ತೆಗೆಯುವಂತೆ ಶಾಸಕ ಎಂಪಿ ರವೀಂದ್ರ ದೂರು ಕೊಟ್ಟಿದ್ದಾರೆ. ದೂರು ದಾಖಲಿಸಿಕೊಂಡಿರುವ ಪೊಲೀಸರು ಹಾಗೂ ಸೈಬರ್ ಕ್ರೈಂ ವಿಭಾಗದ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಡಾಕ್ಟರ್ ಭೀಮಾಶಂಕರ್, ಗುಳೇದ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಡಾಕ್ಟರ್ ಭೀಮಾಶಂಕರ್ ಅವರೇ, ಏನಾಗಿದೆ? ಎಂಪಿ ರವೀಂದ್ರ ಅವರು ಯಾಕೆ ದೂರನ್ನ ಕೊಟ್ಟಿದ್ದಾರೆ?
ನಾನು ನೋಡ್ತಾ ಇದ್ದೆ, ತಾವೆಲ್ಲ ಹೇಳ್ತಾ ಇದ್ರಿ, ಅವರು ಯಾರೋ ಒಬ್ರು ಕಿಡಿಗೇಡಿಗಳು
ಹ್ಮ್
ಅವರ ಒಂದು ಫೋಟೋನ ಉಪಯೋಗ ಮಾಡಿಕೊಂಡು ಅವರ ಗೌರವಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಮಾತಾಡಿ ಅದನ್ನ ಇದರಲ್ಲಿ ಹಾಕಿದ್ದಾರೆ ಅಂತ ಫೇಸ್ಬುಕ್ ಅಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ಕಾನೂನು ಪ್ರಕಾರ ಅಪರಾಧ, IT Act section 66A ಮತ್ತೆ B ಪ್ರಕಾರ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಾಗ ಈ IT act section ಅಡಿಯಲ್ಲಿ ನಾವು ಒಂದು ಪ್ರಕರಣವನ್ನು ದಾಖಲೆ ಮಾಡ್ಕೊಂಡಿದ್ದೀವಿ ನಿನ್ನೆ ರಾತ್ರಿ.
ಹ್ಮ್
ಅದ್ರ ಪ್ರಕಾರ ನಾವು ತನಿಖೆ ಮಾಡ್ತಾ ಇದ್ದೀವಿ.
ಓಕೆ, ಅಂದ್ರೆ ಇದು ಮಾರ್ಫ್ ಮಾಡಿ ಮಾಡಿರೋದಾ?
ನಾನು ಇವಾಗಲೇ ಏನು ಹೇಳಲಿಕ್ಕಾಗಲ್ಲ, it is subject to investigation.
ಹ್ಮ್ Okay, ಅಂದ್ರೆ ಈಗ MP Ravindra ಅವರು ದೂರಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ? ತಮಗೆ ಗೊತ್ತಿಲ್ಲದೆ ಅರಿವಿಲ್ಲದೆ ಈ ರೀತಿ ಆಗಿದೆ, ಇದ್ರಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಹೇಳಿದಾರಾ ಅಥವಾ ಯಾವ ರೀತಿ ಅಂತ?
ತಮ್ಮ ಚಿತ್ರವನ್ನ ಯಾರೋ ಕಿಡಿಗೇಡಿಗಳು ಬಳಸ್ಕೊಂಡು ನನ್ನ ಗೌರವಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಫೇಸ್ಬುಕ್ ಅಲ್ಲಿ ಇದು ಪೋಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಸ್ಟಾಪ್ ಮಾಡಬೇಕು, ಜೊತೆಗೆ ಅದನ್ನ ಯಾರು ಮಾಡಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಅವ್ರು ಕೊಟ್ಟಿದ್ದಾರೆ.
ಓಕೆ, ಈಗ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆಯಾ ಹಾಗಿದ್ರೆ?
ಹೌದು ಹೌದು,
ಓಕೆ, ಅಂದ್ರೆ ಸೈಬರ್ ಕ್ರೈಮ್ ಅವರು ಇದನ್ನ ಕೇಸ್ ದಾಖಲಿಸಿಕೊಂಡಿದ್ದಾರೆ.
ಸೈಬರ್ ಕ್ರೈಮ್ನವರಲ್ಲ, ಇದು ದಾಖಲೆ ಮಾಡ್ಕೊಂಡಿರೋದು ನಮ್ಮ ಹರಪನಹಳ್ಳಿ ಪೊಲೀಸ್ ಸ್ಟೇಷನ್ ಅವರು.
ಹ್ಮ್ ಹ್ಮ್
ಹರಪನಹಳ್ಳಿ ಪೊಲೀಸ್ ಸ್ಟೇಷನ್ ಅವರು ಈಗ ಸೈಬರ್ ಕ್ರೈಮ್ ಪೊಲೀಸ್ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಇದನ್ನ ತನಿಖೆನ ಮಾಡ್ತಾರೆ.
ಹ್ಮ್ ಓಕೆ, ಈ ರೀತಿ ಅಂದ್ರೆ ಹಾ
ಪೊಲೀಸ್ ಸ್ಟೇಷನ್, ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲೇ ಪ್ರಕರಣ ದಾಖಲಾಗಿರುತ್ತೆ.
ಓಕೆ, ಅಂದ್ರೆ ಈ ರೀತಿ ಮಾರ್ಫ್ ಮಾಡೋದು, ಬೇರೆಯವರ ಫೋಟೋಕ್ಕೆ ಯಾರ್ದೋ ಮುಖ ಇದು ಮಾಡೋದು ಅಥವಾ ವಿಡಿಯೋ ಮಾಡೋದು, ಈ ತರದ್ದು ತುಂಬಾ ಕಾಮನ್ ಆಗಿ ನಡೀತಾ ಇದೆ. ಈ ರೀತಿ ಮಾಡುವಂತಹ ಅಪರಾಧಿಗಳಿಗೆ ಏನ್ ಶಿಕ್ಷೆ ಆಗತ್ತೆ ಕಾನೂನಲ್ಲಿ?
IT act ಪ್ರಕಾರ ಅದು ಕಾನೂನು ಇದು ತಪ್ಪು. ಅದು ಅದ್ರ ಪ್ರಕಾರ 3 ವರ್ಷ ಶಿಕ್ಷೆ ಇದೆ.
ಹ್ಮ್ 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 ಓಕೆ, ಧನ್ಯವಾದ ಡಾಕ್ಟರ್ ಭೀಮಾಶಂಕರ್ ಅವರೇ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.